ಕಾಕಂಬಿ ಕಾಯ್ದೆ. ಬ್ರಿಟಿಷರು ಫ್ರೆಂಚ್ ಯುದ್ಧದ ನಂತರದಲ್ಲಿ ಸಮುದ್ರಯಾನ ಶಾಸನಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸಿದ್ರು. ವೆಸ್ಟ್ ಇಂಡೀಸ್ ಹಾಗೂ ಸ್ಪೇನ್ಗಳಿಂದ ಆಮದು ಮಾಡಿಕೊಳ್ತಾ ಇದ್ದಂತಹ ಕಾಕಂಬಿಯನ್ನು ನಿಲ್ಲಿಸಲು ಹಾಗೂ ಅದರ ಮೇಲೆ ಅಧಿಕ ತೆರಿಗೆಯನ್ನು ವಿಧಿಸೋದಕ್ಕಾಗಿ ಬ್ರಿಟಿಷರು ಸಾವಿರದ ಏಳುನೂರ ಅರವತ್ತ ನಾಲ್ಕರಲ್ಲಿ ಕಾಕಂಬಿ ಕಾಯ್ದೆಯನ್ನು ಜಾರಿಗೆ ತಂದರು. ಕಾಕಂಬಿಯಿಂದ ರಮ್ ಎಂಬ ಮಾದಕ ಮದ್ಯ ತಯಾರಿಸಿ ಬೇರೆ ರಾಷ್ಟ್ರಗಳಿಗೆ ಮಾರಾಟ ಮಾಡ್ತಾಯಿದ್ರು. ಈ ಕಾಯ್ದೆ ಜಾರಿಯಾದ ನಂತರ ವಸಾಹತುಗಾರರ ಮದ್ಯ ತಯಾರಿಕೆಯ ಮೇಲೆ ವಿಶೇಷವಾದಂತಹ ತೆರಿಗೆ ಬಿತ್ತು. ಬ್ರಿಟಿಷರ ಈ ಕ್ರಮಗಳು ಉಗ್ರವಾಗಿದ್ದ ಕಾರಣ ಸಂಘರ್ಷದ ವಾತಾವರಣ ಅಂತಕ್ಕಂಥದ್ದು ನಿರ್ಮಾಣವಾಗ್ತು. ವಸಾಹತುಗಳು ಸ್ವಯಂ ಆಡಳಿತದ ಘಟಕಗಳಾಗದೆ ಬ್ರಿಟಿಷ್ ಚಕ್ರಾಧಿಪತ್ಯಕ್ಕೆ ಅಧೀನವಾಗಿರಬೇಕು ಎಂಬ ಬ್ರಿಟಿಷ್ ನೀತಿ ಕಾಕಂಬಿ ಕಾಯ್ದೆಯಿಂದ ಸ್ಪಷ್ಟವಾಗಿತ್ತು. ತತ್ಪರಿಣಾಮ ಕಳ್ಳ ಸಾಗಾಣಿಕೆಯ ಅಕ್ರಮ ವ್ಯವಹಾರ ಅಂತಕ್ಕಂಥದ್ದು ಹೆಚ್ಚಾಗಿ ವಸಾಹತುಗಾರರು ಅನೇಕ ಸಮಸ್ಯೆಯನ್ನು ಎದುರಿಸಬೇಕಾಗಿ ಬಂತು. ಅವರು ಬಹಿರಂಗವಾಗಿ ಈ ತೆರಿಗೆಯನ್ನು ವಿರೋಧಿಸೋದಕ್ಕೆ ಪ್ರಾರಂಭಿಸಿದರು. ಇದರ ಪರಿಣಾಮ ಬ್ರಿಟಿಷ್ ಸಂಸತ್ತು ಮುಂದಿನ ದಿನಗಳಲ್ಲಿ ಕಾಕಂಬಿ ಮೇಲಿನ ತೆರಿಗೆಯನ್ನು ಕಡಿಮೆ ಮಾಡಲೇಬೇಕಾಗಿ ಬಂತು.